ಸದ್ಯ ಹಾಲಿನ ದರ ಏರಿಕೆಯ ಬಿಸಿ ರಾಜ್ಯದ ಜನರಿಗೆ ತಲುಪ್ತಾ ಇರುವಂತಹ ಹೊತ್ತಿನಲ್ಲೇ ಕರೆಂಟ್ ಶಾಕ್ ಈಗ ಜನರಿಗೆ ಬಂದಿದೆ. ಅಂದ್ರೆ ಪ್ರತಿ ಯೂನಿಟ್ಗೆ 36 ಪೈಸೆಯನ್ನ ಹೆಚ್ಚಿಸಿ ಕೆಇಆರ್ಸಿ ಆದೇಶವನ್ನ ಹೊರಡಿಸಿರುವಂತದ್ದು. ಏಪ್ರಿಲ್ 1ರಿಂದಲೇ ವಿದ್ಯುತ್ ಪರಿಷ್ಕೃತ ದರ ಈಗ ಏರಿಕೆ ಆಗ್ತಿದೆ. ವಿದ್ಯುತ್ ಪ್ರಸರಣ ಮತ್ತು ಎಸ್ಕಾಂ ಸಿಬ್ಬಂದಿಗೆ ಪಿಂಚಣಿ ಜೊತೆಯಲ್ಲಿ ಗ್ರಾಚ್ಯುಟಿ ನೀಡಲು ಜನರಿಂದ ಹಣ ವಸೂಲಿ ಮಾಡ್ತಿದ್ದಾರೆ ಎನ್ನುವಂತಹ ವಿಚಾರ ಈಗ ಗೊತ್ತಾಗ್ತಿರೋದು. ಜನರಿಗೀಗ ಅಕ್ಷರಶಃ ಕರೆಂಟ್ ಶಾಕ್ ಇದು. ಯಾಕಂದ್ರೆ ಈ ಯಾವ ರೀತಿಯಾಗಿ ಏರಿಕೆ ಆಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಮುಂದಾಗಿರುವಂಥದ್ದು ಏಪ್ರಿಲ್ 1ರಿಂದ ವಿದ್ಯುತ್ ಪರಿಷ್ಕೃತ ದರ ಏರಿಕೆ ಆಗೋದಕ್ಕೆ 2025ರಿಂದ 26ನೇ ಸಾಲಿನಲ್ಲಿ ದರ ಏರಿಕೆ 36 ಪೈಸೆ, ಇನ್ನು 26ರಿಂದ 27ನೇ ಸಾಲಿನಲ್ಲಿ 35 ಪೈಸೆ, ಜೊತೆಯಲ್ಲಿ 2027ರಿಂದ 28ನೇ ಸಾಲಿಗೆ 34 ಪೈಸೆಯನ್ನ ಏರಿಕೆ ಮಾಡುವಂತ ಆದೇಶವನ್ನ ಈಗ ತೆಗೆದುಕೊಂಡಿರುವಂಥದ್ದು. ಕೆಇಆರ್ಸಿ ಈಗ ಆದೇಶವನ್ನ ಹೊರಡಿಸಿದೆ. ಪ್ರತಿ ಯೂನಿಟ್ಗೆ 36 ಪೈಸೆ, 35 ಪೈಸೆ, 34 ಪೈಸೆ ಏರಿಕೆ ಮಾಡೋದಕ್ಕೆ ಪ್ರತಿ ಯೂನಿಟ್ಗೆ ಈ ಪರಿಷ್ಕೃತ ಆಗಿರುವಂತಹ ದರವನ್ನ ಏಪ್ರಿಲ್ 1ರಿಂದಲೇ ಈಗ ಜಾರಿ ಮಾಡೋದಕ್ಕೆ ಮುಂದಾಗಿದೆ ಕೆಇಆರ್ಸಿ. ಈ ಮೂಲಕ ಜನರಿಗೀಗ ಒಂದೊಂದೇ ಬೆಲೆ ಏರಿಕೆಯ ಬಿಸಿ ತಟ್ತಾನೇ ಇದೆ. ಈಗಾಗಲೇ ಅಸಮಾಧಾನವನ್ನ ಜನ ಆಕ್ರೋಶ ಹೊರಗಾಗ್ತಿದ್ದಾರೆ. ಹಿಂಗಾದ್ರೂ ಬದುಕೋದು ಹೆಂಗ ಸ್ವಾಮಿ ಅನ್ನೋದಾಗಿ. ಹಾಲಿನ ರೇಟ್ ಜಾಸ್ತಿಯ ನಡುವೆ ಹಾಲಿನ ರೇಟ್ ಇವಾಗ ಏನು ಜಾಸ್ತಿ ಮಾಡಿದ್ದಾರೆ ಪ್ರತಿ ಲೀಟರ್ 4 ರೂಪಾಯಿ, ಇದು ಕೂಡ ಏಪ್ರಿಲ್ 1ರಿಂದಲೇ ಜಾರಿ ಆಗೋದು. ಅದರ ನಡುವೆ ಪ್ರತಿ ಯೂನಿಟ್ಗೆ 36 ಪೈಸೆಯನ್ನ ಏರಿಕೆ ಮಾಡೋದು ಕೂಡ ಪರಿಷ್ಕೃತ ದರ ವಿದ್ಯುತ್ಗೆ ಸಂಬಂಧಪಟ್ಟಂತದ್ದು ಕೂಡ ಏಪ್ರಿಲ್ 1ರಿಂದಲೇ ಜಾರಿ ಆಗ್ತಿದೆ.